ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪೂಜಾ. ಈ ಚಾನಲ್ ಬಂದು kellumane Kannada food vlogs ಅಂತ, ಫುಡ್ ಆ್ಯಂಡ್ ವ್ಲಾಗ್ಸ್ ಅಂತ ಚಾನಲ್. ನನ್ನ ಹೊಸ ಚಾನಲ್. ನಂದು ಹಳೆ ಚಾನಲ್ ಕೂಡ ಇದೆ, ಪೂಜಾಸ್ ಟಿ ವ್ಲಾಗ್ಸ್ ಅಂತ. ಅದು ಅಷ್ಟು ಗ್ರೋತ್ ಕಾಣಿಸ್ತಾ ಇಲ್ಲ. ಎರಡು ವರ್ಷ ಆಯಿತು ಓಪನ್ ಮಾಡಿ, ಯಾವುದೇ ರೀತಿ ಅರ್ನಿಂಗ್ಸ್ ಇಲ್ಲ. ತುಂಬ ಕಷ್ಟಪಟ್ಟಿದ್ದೀನಿ ಆ ಚಾನಲ್ಗೆ. ಒಂದು ಏಳ್ನೂರು ಹತ್ತತ್ರ ವೀಡಿಯೋಸ್ನ ಹಾಕಿದ್ದೀನಿ. ಆದ್ರೂ ನನಗಷ್ಟು ರೀಚ್ ಸಿಗಲಿಲ್ಲ. ನಾನು ಕೆಲವೊಂದು ಗೊತ್ತಿಲ್ಲದೆ ಮಿಸ್ಟೇಕ್ಸ್ಗಳನ್ನ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಅಂದರೆ ನಾನು ಸ್ಟಾರ್ಟಿಂಗೇ ಡೈರೆಕ್ಟ್ ಯೂಟ್ಯೂಬ್ಗೆ ಬಂದಿದ್ದರಿಂದ ನಾನು ಸುತ್ತ ಯಾವುದೇ ಪ್ಲ್ಯಾಟ್ಫಾರ್ಮಲ್ಲೂ ಇರಲಿಲ್ಲ ನಾನು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ. ಈಗ ನಾನು ಇನ್ಸ್ಟಾಗ್ರಾಮಲ್ಲಿ ಇದ್ದೀನಿ, ಅಲ್ಲೂ ಕೂಡ ಏಳ್ನೂರು ಏಳ್ನೂರು ಜನ ಫಾಲೋವರ್ಸ್ ಆಗಿದ್ದಾರೆ. ನಾನು ಡೈರೆಕ್ಟಾಗಿ ಯೂಟ್ಯೂಬ್ಗೆ ಬಂದಿದ್ದರಿಂದ ಅಷ್ಟು ನನ್ನ ಮುಖ ಪರಿಚಯ ಕಮ್ಮಿ ಆಗಿರೋದು ಕಮ್ಮಿ ಇದ್ದಿದ್ದರಿಂದ ನನ್ನ ರೀಚ್ ಸ್ವಲ್ಪ ಕಮ್ಮಿ ಆಯಿತು. ಜೊತೆಗೆ ನಾನು ಕೆಲವೊಂದು ಮಿಸ್ಟೇಕ್ಸ್ಗಳನ್ನ ಮಾಡಿದ್ದೀನಿ ಆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ಆಗಿರ್ಬೋದು, ಮುಂದೆ ಆಗಿರ್ಬೋದು. ಹಾಗಾಗಿ ಆ ಥರ ತಪ್ಪುಗಳನ್ನ ಮಾಡಿದ್ರಿಂದನೇ ನನ್ನ ರೀಚ್ ಕಮ್ಮಿ ಆಗಿದೆ ಅಂತ ಅನಿಸುತ್ತೆ. ಎಲ್ಲ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಟ್ಟಿದ್ದೀನಿ, ಒಳ್ಳೊಳ್ಳೆ ಯೂಸ್ಫುಲ್ ವೀಡಿಯೋಸ್ಗಳನ್ನೇ ಮಾಡಿದ್ರು ನಂದು ರೀಚ್ ಸಿಕ್ಕಿಲ್ಲ. ತುಂಬ ಕಷ್ಟಪಟ್ಟೆ. ಹಂಗಾಗಿ ಎರಡು ವರ್ಷದಿಂದ ನೋಡಿದೆ, ಏನೂ ವರ್ಕೌಟ್ ಆಗಲಿಲ್ಲ. ನಾವು ಮಾಡೋದು ಇನ್ನೇನಕ್ಕೆ, ಸ್ವಲ್ಪ ಅರ್ನಿಂಗ್ಸು ಆಗಬೇಕು, ಹಾಗೆ ನಾನು ನಮ್ಮ ಒಂದು ಏನೋ ಟ್ಯಾಲೆಂಟ್ ಇದೆ ಅದನ್ನು ಶೇರ್ ಮಾಡಬೇಕು ಅನ್ನೋದೇ ಅಲ್ವಾ. ಅರ್ನಿಂಗ್ಸೇ ಆಗಿಲ್ಲ ಅಂದರೆ ನನಗೂ ವೀಡಿಯೋ ಮಾಡಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ ಮನೇಲಿ ಇದ್ಕೊಂಡು. Middle class family life style ಅಂದರೆ ಹೀಗೇನೆ ಅಲ್ವಾ, ಏನಾದರೂ ಒಂದು ಆದಾಯ ಬರುತ್ತೆ ಅಂತಲೇ ತಾನೇ ನಾವು ಯಾವ್ದಾರ ಕೆಲಸನಾರು ಹುಡುಸೋದು. ಹಾಗಾಗಿ ತುಂಬಾ ಕಷ್ಟಪಟ್ಟರು ಅದರಲ್ಲಿ ಯಾವುದೇ ರೀತಿ ರೀಚ್ ಸಿಗಲಿಲ್ಲ. ಹಾಗಾಗಿ ಹೊಸ ಚಾನಲ್ನ ಓಪನ್ ಮಾಡೋದಕ್ಕಾಯಿತು. ದಯವಿಟ್ಟು ಈ ಚಾನಲ್ಗೂ ಸಹ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ನನ್ನ ರೀತಿ ಯಾರೆಲ್ಲ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಿದ್ರು ಅವ್ರಿಗೆಲ್ಲರಿಗೂ ಸಪೋರ್ಟ್ ಮಾಡೋಣ, ಹಾಗೆ ನಾವು ಬೆಳೆಯೋಣ, ಇನ್ನೊಬ್ರನ್ನು ಬೆಳೆಸೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ subscribe ಮಾಡ್ಕೊಳ್ಳಿ. ನನ್ನ ಮೊದಲ ವಿಡಿಯೋಗೆ ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬ ಮುಖ್ಯ, ಜೊತೆಗೆ ನನ್ನ ಚಾನಲ್ಗೂ ತುಂಬಾ ಮುಖ್ಯ. ಹಾಗೆ ಈ ಚಾನಲಲ್ಲಿ ಮೇಯ್ನ್ ಥೀಮಾಗಿ ಫುಡ್ ಆ್ಯಂಡ್ ವ್ಲಾಗ್ಸ್ನ ಇಟ್ಕೊಂಡಿದ್ದೀನಿ. ಅಂದರೆ ಡೈಲಿ ಓಮ್ಲಿ ವ್ಲಾಗ್ ಜೊತೆಗೆ ಒಂದೊಂದು ರೆಸಿಪೀಸ್ನ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಕಣ್ ಕಂಟಿನ್ಯೂಸ್ ಆಗಿ ಒಂದೊಂದೇ ಒಂದು ಒಂದೇ ರೀತಿ ವೀಡಿಯೋಸ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಕೆಲವೊಂದು ಮಿಸ್ಟೇಕ್ಸ್ಗಳನ್ನ ನಾನು ಹಳೆ ಚಾನಲಲ್ಲಿ ಕೂಡ ಮಾಡಿದ್ದೀನಿ. ಅದು ಅದೆಲ್ಲ ತಿಳ್ಕೊಳ್ದೆ ಗೊತ್ತಿಲ್ಲದೇ ಸ್ಟಾರ್ಟಿಂಗಲ್ಲಿ ಮಾಡಿರೋದು. ಹಾಗಾಗಿ ಅದರಿಂದನೂ ಸ್ವಲ್ಪ ಗ್ರೋತ್ ಕಮ್ಮಿ ಆಗಿರುತ್ತೆ. ಈಗ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ, ಕೆಲವೊಂದು ಕೆಲವೊಂದು ಮಾಹಿತಿಗಳನ್ನ ತಿಳ್ಕೊಂಡಿದ್ದೀನಿ ಯೂಟ್ಯೂಬ್ ಚಾನಲ್ ಬಗ್ಗೆ. ಅದೇ ರೀತಿ ನಾನಿನ್ನು ಕನ್ಫ ಅಂದರೆ ಕಾನ್ಫಿಡೆನ್ಸ್ ಆಗಿ ಕಾನ್ಫಿಡೆಂಟಾಗಿ ನೀಟಾಗಿ ಸಮವಾಗಿ ನಡ್ಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಈ ಚಾನಲ್ನ. ಇದು ನಡಿಬೇಕು ಅಂದರೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಹಾಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ, subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ ವಿಡಿಯೋ ಫಸ್ಟ್ ನೋಟಿಫಿಕೇಶನ್ ನಿಮಗೇನೆ ಬರುತ್ತೆ. ಇದು ನನ್ನ ಫಸ್ಟ್ introduction video ಆಗಿರುತ್ತೆ. ಹಾಗೆ ಮುಂದಿನ ವೀಡಿಯೋಸ್ಗಳಲ್ಲಿ ಹಾಗೆ ನಾನು ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಾನು ಹಳೆ ಚಾನಲಲ್ಲಿ ಏನು ತಪ್ಪೆಲ್ಲ ಮಾಡಿ ನಾನು ಅದನ್ನು ರೀಚ್ನ ಕಮ್ಮಿ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಹೋಗ್ತೀನಿ. ಹೊಸ ಯೂಟ್ಯೂಬರ್ಸ್ಗಳಿಗೆ ಒಂದು ಯೂಸ್ ಆಗುತ್ತೆ. ನನ್ನ ರೀತಿ ಯಾವುದೇ ರೀತಿ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಇಲ್ದೇ ಡೈರೆಕ್ಟ್ ಯೂಟ್ಯೂಬ್ಗೆ ಬಂದಾಗ ಏನೆಲ್ಲ ನಾವು ಫೇಸ್ ಮಾಡಬೇಕಾಗತ್ತೆ ಅನ್ನೋದೆಲ್ಲ ನಾನು ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಒಂದು ಒಳ್ಳೆ ಟಿಪ್ಸ್ ಸಿಕ್ತಂಗೆ ಆಗುತ್ತೆ, ಒಬ್ರಿಗೆ ಒಂದು ಹೆಲ್ಪ್ ಆದಂಗೆ ಆಗುತ್ತೆ, ಆಯಿತಾ? ಆ ಥರ ತಪ್ಪುಗಳು ಯಾರೂ ಮಾಡಬೇಡಿ. ಮಾನಿಟೈಸೇಷನ್ ಆನ್ ಆಗಿದೆ, ಆದರೆ ಯಾವ ವ್ಯೂಸ್ ಇಲ್ದೇ ನನಗೆ ಅಮೌಂಟ್ ಬರ್ತಾ ಇಲ್ಲ, ಆಯಿತಾ? ಹಂಗಾಗಿದೆ ಪ್ರಾಬ್ಲಮ್. ಅದಕ್ಕೋಸ್ಕರ ಅದು ಚಾನಲ್ ಇರುತ್ತೆ, ಒಂದೊಂದು ವೀಡಿಯೋಸ್ ಅದಕ್ಕೂ ಹಾಕ್ತಾ ಇರ್ತೀನಿ. ಭಗವಂತನ ದಯೆಯಿಂದ ಕ್ಲಿಕ್ ಆದರೂ ಆಗ್ಬೋದು.
ಅದಕ್ಕೋಸ್ಕರ ನಾನೀಗ ಹೊಸ ಚಾನಲ್ನ ಶುರು ಮಾಡ್ಕೊಂಡಿದ್ದೀನಿ. ಇದನ್ನಾದರೂ ಅಷ್ಟೊತ್ತಿಗೆ ನೋಡೋಣ, ಒಳ್ಳೆ ಗ್ರೋತ್ ತೊಗೊಂಡು ಬರೋಣ, ಈಗ ಸ್ವಲ್ಪ ಮಾಹಿತಿಗಳು ತಿಳ್ಕೊಂಡಿರೋದ್ರಿಂದ ನೀಟಾಗಿ ನಡ್ಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಬಹುಮುಖ್ಯವಾಗಿ ನಿಮ್ಮ ಪಾಲು ದೊಡ್ಡದಾಗಿರೋದು. ಪ್ಲೀಸ್ ನನ್ನ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಚಾನಲ್ನ ಬೆಳೆಸಿ ಉಳಿಸ್ಕೊಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಹಾಗೆ ನನ್ನ ಫ್ಯಾಮಿಲಿಗೂ ತುಂಬಾ ಮುಖ್ಯ. ಹಾಗಾಗಿ ದಯವಿಟ್ಟು ಈ ಚಾನಲನ್ನು ನೀವು ಬೆಳೆಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ. ಇನ್ನೇನು introduction ವೀಡಿಯೋಸಲ್ಲಿ ಹೇಳ್ದೆ ಅಲ್ಲ, ನನ್ನ ಚಾನಲಲ್ಲಿ ಮೇಯ್ನಾಗಿ ಮೇಯ್ನ್ ಥೀಮ್ ಆಗಿದೆ ಫುಡ್ ಆ್ಯಂಡ್ ವ್ಲಾಗ್ಸ್ ಆಗಿರುತ್ತೆ. ಇಷ್ಟೇ. ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ನೆಕ್ಸ್ಟು ಹೊಸ ಹೊಸ ವೀಡಿಯೋಸ್ಗಳನ್ನ ಹಾಕ್ತಾ ಹೋಗ್ತೀನಿ. ಇದೇ ರೀತಿ ರೀಚ್ ಆಗಲಿ, ಒಳ್ಳೆ ವ್ಯೂಸು ವೈರಲ್ ಆಗಲಿ ಅಂತ ಕೇಳ್ಕೊತೀನಿ. ನಂತರ ಯಾರೆಲ್ಲ ಕಷ್ಟಪಟ್ಟು ವೀಡಿಯೋಸ್ನ ಮಾಡ್ತಿರ್ತಾರೆ, ಮಧ್ಯಮ ಕುಟುಂಬದಲ್ಲಿ ಇರೋಂಥ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಳಾಗಿರ್ಬೋದು, ಎಲ್ಲರಿಗೂ ಒಳ್ಳೆ ರೀಚ್ ಸಿಗಿ ಎಲ್ಲರೂ ಅರ್ನಿಂಗ್ಸ್ ಮಾಡಲಿ ಅಂತ ಕೇಳ್ಕೊತೀನಿ. ಏನಕ್ಕೆ ಇದು ಅಂತಂದರೆ, ಒಂದು subscribe ಮಾಡಿ ಒಂದು ಲೈಕ್ ಕೊಡೋದ್ರಿಂದ ನಮ್ದು ಯಾವುದೇ ರೀತಿ ಖರ್ಚಾಗಲ್ಲ, ಒಬ್ರಿಗೊಂದು ಪ್ರೋತ್ಸಾಹ ಸಿಕ್ತಂಗಾಗುತ್ತೆ ಅಲ್ವಾ? ಅದನ್ನು ದಯವಿಟ್ಟು ಮಾಡಿ, ನನ್ನಂಥವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊತೀನಿ ಆಯಿತಾ. ಇದರಲ್ಲಿ ಯಾವುದೇ ರೀತಿ ನಷ್ಟ ಇಲ್ಲ. ಒಂದು ಲೈಕ್ ಮಾಡಿ subscribe ಮಾಡ್ಕೊಳ್ಳೋದ್ರಿಂದ ನಿಮಗೆ ದುಡ್ಡು ಕಾಸು ಕಟ್ಟಾಗೋದಾಗಿರ್ಬೋದು, ಅದು ಯಾವುದೇ ರೀತಿ ನಷ್ಟ ಇಲ್ಲ ಆಯಿತಾ. ನೆಕ್ಸ್ಟ್ ಇನ್ನು ಹೊಸ ವಿಡಿಯೋಗಳೊಂದಿಗೆ ನಿಮಗೆ ಸಿಗ್ತೀನಿ. ಒಂದೊಂದು ಒಳ್ಳೊಳ್ಳೆ ಟಿಪ್ಸ್ ಹೇಳ್ತೀನಿ. ಯೂಟ್ಯೂಬಲ್ಲಿ ನನ್ನ ಪ್ರಾಬ್ಲಮ್ ಏನಾಯಿತು, ಈ ಥರ ಎಲ್ಲ ಏನು ಮಾಡಬಾರ್ದು ಅಂತೆಲ್ಲ ನಾನು ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಇದು ನನ್ನ ಫಸ್ಟ್ introduction video, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ.